ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ VISMAYA KSHANA YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. 1945ರಲ್ಲಿ ಕ್ರಿಸ್ಮಸ್ ರಾತ್ರಿಯಂದು ಅಮೆರಿಕದ ಪಶ್ಚಿಮ ವರ್ಜೀನಿಯಾದಲ್ಲಿ ಒಂದು ಘಟನೆ ಸಂಭವಿಸಿತು. ಅದು ಇಂದಿಗೂ ಕೂಡ ನಡುಕ ಹುಟ್ಟಿಸುತ್ತದೆ. ಜಾರ್ಜ್ ಸೋಡರ್ ಎಂಬ ವ್ಯಕ್ತಿ ತನ್ನ ಪತ್ನಿ ಜೆನ್ನಿ ಸೋಡರ್ ಮತ್ತು 10 ಮುದ್ದಾದ ಮಕ್ಕಳೊಂದಿಗೆ ಕ್ರಿಸ್ಮಸ್ ಆಚರಿಸುತ್ತಿದ್ದರು. ಪ್ರತಿಯೊಂದು ಮುಖವೂ ಸಂತೋಷದಿಂದ ಬೆಳಗುತ್ತಿತ್ತು. ಆದರೆ ಆ ರಾತ್ರಿ ದುಸ್ವಪ್ನವಾಗಿ ಬದಲಾಗಲಿದೆ ಎಂದು ಯಾರೂ ಊಹಿಸಿರಲಿಲ್ಲ. ಈ ದುಸ್ವಪ್ನವು ಇಂದಿಗೂ ಪರಿಹರಿಸಲಾಗದ ರಹಸ್ಯವಾಗಿ ಉಳಿದಿದೆ. ಅದು ಹೇಗಾಯಿತು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ರಾತ್ರಿ ಸುಮಾರು 1 ಗಂಟೆಯ ಸಮಯ. ಇದ್ದಕ್ಕಿದ್ದಂತೆ ಮನೆಯಲ್ಲಿ ಬೆಂಕಿ ಕಾಣಿಸಿಕೊಂಡಿತು. ಜಾರ್ಜ್ ಮತ್ತು ಜೆನ್ನಿ ತಮ್ಮ 4 ಮಕ್ಕಳೊಂದಿಗೆ ಹೊರಗೆ ಓಡಿ ಹೋದರು. ಆದರೆ ಮೇಲಿನ ಕೋಣೆಯಲ್ಲಿ ಮಲಗಿದ್ದ 5 ಮಕ್ಕಳು ಶಾಶ್ವತವಾಗಿ ಕಣ್ಮರೆಯಾದರು. ಅವರ ಮೂಳೆಗಳು ಸಹ ಎಂದಿಗೂ ಪತ್ತೆಯಾಗಿಲ್ಲ ಅಥವಾ ಬೇರೆ ಯಾವುದೇ ಕುರುಹುಗಳು ಸಿಗಲಿಲ್ಲ. ಅವರು ನಿಜವಾಗಿಯೂ ಬೆಂಕಿಯಲ್ಲಿ ಸುಟ್ಟು ಹೋದರೆ ಅಥವಾ ಅಪಹರಿಸಲ್ಪಟ್ಟರೆ? ಈ ಬೆಂಕಿ ನಿಜವಾಗಿಯೂ ಅಪಘಾತವೇ ಅಥವಾ ವಿಶೇಷ ಯೋಜನೆ ಹಾಕಲಾಗಿತ್ತೇ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆಯವರೆಗೆ ನೋಡಿ. ಈ ಪರಿಹರಿಸಲಾಗದ ರಹಸ್ಯದ ಪ್ರತಿಯೊಂದು ಅಂಶವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸೋಣ. ಜಾರ್ಜ್ ಸೋಡರ್ ಇಟಲಿಯ ಸರ್ವಾಧಿಕಾರಿ ಬೆನ್ನಿ ಮೆಸೂಲಿಯನ್ ಬಲವಾಗಿ ವಿರೋಧಿಸುತ್ತಿದ್ದು, ಕಷ್ಟಪಟ್ಟು ದುಡಿಯುವ ಇಟಾಲಿಯನ್ ವಲಸಿಗ. ಆ ಕಾರಣದಿಂದಲೇ ಇವರು ಇಟಲಿಯನ್ನು ತೊರೆದು ಅಮೆರಿಕದಲ್ಲಿ ವಾಸಿಸಬೇಕಾಯಿತು. ಇಟಾಲಿಯನ್ ಸರ್ವಾಧಿಕಾರಿಯು ವಿರುದ್ಧ ಬಹಿರಂಗವಾಗಿ ಮಾತನಾಡುವುದು ಅವರಿಗೆ ಸಮಸ್ಯೆಯಾಗಿರುತ್ತಿತ್ತು. ಆದರೆ ಅವರು ಎಂದಿಗೂ ಯಾವುದೇ ಭಯವನ್ನು ತೋರಿಸಿರಲಿಲ್ಲ. ಅಮೆರಿಕದಲ್ಲಿ ಅವರು ಟ್ರಕ್ಕಿಂಗ್ ವ್ಯವಹಾರದಲ್ಲಿದ್ದರು ಮತ್ತು ಅದೃಷ್ಟವಶಾತ್ ಅವರಿಗೆ ಸ್ವಂತ ಮನೆಯೂ ಇತ್ತು. ಅವರ ಪತ್ನಿ ಜೆನ್ನಿ ಸೋಡರ್ ಒಬ್ಬ ಸಮರ್ಪಿತ ಗೃಹಿಣಿಯಾಗಿದ್ದರು. ಅವರು ತಮ್ಮ ಮಕ್ಕಳು ಪ್ರೀತಿ ಮತ್ತು ಶಿಸ್ತಿನಿಂದ ನೋಡಿಕೊಂಡು ಕ್ರಿಸ್ಮಸ್ ದಿನ ಡಿಸೆಂಬರ್ 24, 1945ರಂದು ಸೋಡರ್ ಮಕ್ಕಳು ತಮ್ಮ ಹೊಸ ಆಟಿಕೆಗಳೊಂದಿಗೆ ಆಡುತ್ತಿದ್ದರು. ರಾತ್ರಿಯಾಗಿತ್ತು ಮತ್ತು 5 ಮಕ್ಕಳು ಮೇಲಿನ ಕೋಣೆಯಲ್ಲಿ ತಮ್ಮ ಹಾಸಿಗೆಯ ಮೇಲೆ ಮಲಗಲು ಹೋದರು. ರಾತ್ರಿ ಸುಮಾರು 1 ಗಂಟೆಗೆ ಜೆನ್ನಿಗೆ ಮನೆಯಲ್ಲಿ ಹೊಗೆ ಬರುತ್ತಿರುವುದು ಅನುಭವಕ್ಕೆ ಬಂದಿತು. ಅವರು ನೋಡಲು ಹೋದಾಗ ಅಡುಗೆ ಮನೆಯಲ್ಲಿ ಕೆಲವು ಕಾರಣಗಳಿಂದ ಬೆಂಕಿ ಕಾಣಿಸಿಕೊಂಡಿರುವುದು ಅವರಿಗೆ ತಿಳಿಯಿತು. ಜಾರ್ಜ್ ಮತ್ತು ಜೆನ್ನಿ ತಮ್ಮ 4 ಮಕ್ಕಳೊಂದಿಗೆ ಹೊರಗೆ ಬಂದರು. ಆದರೆ ಮೇಲಿನ ಕೋಣೆಯಲ್ಲಿ ಮಲಗಿದ್ದ 5 ಮಕ್ಕಳು ಒಳಗೆಯೇ ಉಳಿದರು. ಜಾರ್ಜ್ ಅವರನ್ನು ಉಳಿಸಲು ಸಾಧ್ಯವಿರುವ ಎಲ್ಲ ರೀತಿಯಲ್ಲೂ ಪ್ರಯತ್ನಿಸಿದರು. ಜಾರ್ಜ್ ಸೋಡರ್ ಎರಡನೇ ಮಹಡಿಯ ಕಿಟಕಿಯ ಕಡೆಗೆ ಓಡಿದಾಗ ಅವರ ಏಣಿ ಅದರ ಸ್ಥಳದಿಂದ ಕಾಣೆಯಾಗಿದೆ ಎಂದು ಕಂಡರು. ನಂತರ ಅವರು ತಮ್ಮ ಕಲ್ಲಿದ್ದಲು ಟ್ರಕ್ ಬಳಸಿ ಕಿಟಕಿಯನ್ನು ತಲುಪಬಹುದು ಎಂದು ಯೋಚಿಸಿದರು. ಆದರೆ ಅವರು ಇಗ್ನಿಷನ್ ಆನ್ ಮಾಡಿದಾಗ ಟ್ರಕ್ ಸ್ಟಾರ್ಟ್ ಆಗಿರಲಿಲ್ಲ ಮತ್ತು ಇತರ ಟ್ರಕ್ ಕೂಡ ಕೆಲಸ ಮಾಡಲಿಲ್ಲ. ಅಲ್ಲಿ ಹಾಜರಿದ್ದ ಜನರು ಫೋನ್ ಮಾಡಲು ಪ್ರಯತ್ನಿಸಿದರು, ಅಗ್ನಿಶಾಮಕ ದಳಕ್ಕೆ ಕರೆ ಮಾಡಲು ಪ್ರಯತ್ನಿಸಿದರು. ಆದರೆ ದುರದೃಷ್ಟವಶಾತ್ ಯಾವುದೇ ಪ್ರತಿಕ್ರಿಯೆ ಇರಲಿಲ್ಲ. ನಂತರ ಹೇಗಾದರೂ ಅಗ್ನಿಶಾಮಕ ದಳದ ಮುಖ್ಯಸ್ಥರನ್ನು ಸಂಪರ್ಕಿಸಿದಾಗ ಅಪಘಾತ ಸಂಭವಿಸಿದ ಗಂಟೆಗಳ ನಂತರ ಅಗ್ನಿಶಾಮಕ ದಳದವರು ಬಂದರು. ಕೆಲವು ಕಾರಣಗಳಿಂದ ಮನೆಯಲ್ಲಿ ಬೆಂಕಿ ಕಾಣಿಸಿಕೊಂಡು 5 ಮಕ್ಕಳು ಸುಟ್ಟು ಕರಕಲಾದರು ಎಂದು ಎಲ್ಲರೂ ಭಾವಿಸಿದರು. ಆದರೆ ಈ ಪ್ರಕರಣ ನೋಡಲು ಮತ್ತು ಕೇಳಲು ಸಾಮಾನ್ಯವೆಂದು ತೋರಿದಷ್ಟು ಸಂಕೀರ್ಣವಾಗಿರುತ್ತದೆ.
ಮರುದಿನ ತನಿಖೆ ಪ್ರಾರಂಭವಾದಾಗ ಅಧಿಕಾರಿಗಳು ಸಹ ಇದೇ ರೀತಿ ಹೇಳಿಕೆ ನೀಡಿ ಪ್ರಕರಣವನ್ನು ಮುಕ್ತಾಯಗೊಳಿಸಿದರು. ಬೆಂಕಿಯಿಂದ ಸುಟ್ಟು ಕರಕದಾದ ಮಕ್ಕಳು ಎಂದು ಅವರು ಹೇಳಿದರು. ಆದರೆ ಈ ವಿಷಯವನ್ನು ಎಲ್ಲರ ತಿಳುವಳಿಕೆ ಮೀರಿದ್ದಾಗಿತ್ತು. ಏಕೆಂದರೆ ಮಾನವ ದೇಹದ ಮೂಳೆಗಳು 800 ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿದ್ದರೂ ಸಹ ಬೂದಿಯಾಗುವುದಿಲ್ಲ. ವಿಶೇಷವಾಗಿ ಕ್ಯಾಲ್ಸಿಯಂ ಹೊಂದಿರುವ ಮೂಳೆಗಳ ಭಾಗಗಳು, ಇದರಲ್ಲಿ ಮಾನವ ಹಲ್ಲುಗಳು ಸೇರಿವೆ, ಅವು ಕುಲುಮೆಯ ಒಳಗಿದ್ದರೂ ಸಹ ಬೂದಿಯಾಗುವುದಿಲ್ಲ. ಹಾಗಾದರೆ ಸೋಡರ್ ಮನೆಯಲ್ಲಿನ ಬೆಂಕಿಯಲ್ಲಿ ಒಂದಲ್ಲ, ಎರಡಲ್ಲ, 5 ಮಕ್ಕಳು ಮೂಳೆಗಳು ಸಿಗಲಿಲ್ಲ ಅಥವಾ ಯಾವುದೇ ಹಲ್ಲುಗಳು ಸಿಗಲಿಲ್ಲ. ನಂತರ ವಿಧಿವಿಜ್ಞಾನಿಯ ತನಿಖೆಯ ಬೆಂಕಿಯು ಅವಧಿಯ ಮೂಳೆಗಳು ಬೂದಿಯಾಗಿಸಲು ಸಾಧ್ಯವಾಗದಷ್ಟು ದೀರ್ಘವಾಗಿರಲಿಲ್ಲ ಎಂದು ದೃಢಪಡಿಸಿತು. ಇದು ಸಾಕಷ್ಟು ಸತ್ಯವಾಗಿತ್ತು. ಅದಕ್ಕಾಗಿಯೇ ಸೋಡರ್ ಕುಟುಂಬವು ತನಿಖಾ ವರದಿಯನ್ನು ಪಡೆದ ತಕ್ಷಣ ತಿರಸ್ಕರಿಸಿತು. ಅಡುಗೆ ಮನೆಯಲ್ಲಿನ ಶಾರ್ಟ್ ಸರ್ಕ್ಯೂಟ್ಗೆ ಬೆಂಕಿಗೆ ಕಾರಣ ಎಂದು ತನಿಖಾ ತಂಡ ಹೇಳಿತು. ಆದರೆ ಜಾರ್ಜ್ ಸೋಡರ್ ಅವರು ಇತ್ತೀಚೆಗೆ ಎಲ್ಲ ವೈರಿಂಗ್ ಅನ್ನು ಹೊಸದಾಗಿ ಮಾಡಿಸಿದ್ದೆ ಮತ್ತು ಅದರಲ್ಲಿ ಯಾವುದೇ ದೋಷವಿರಲು ಸಾಧ್ಯವಿಲ್ಲ ಎಂದು ಹೇಳಿದರು. ಜಾರ್ಜ್ ಸೋಡರ್ ಅಪಘಾತದ ಆ ಕ್ಷಣಗಳು ನೆನಪಿಸಿಕೊಳ್ಳಲು ಪ್ರಯತ್ನಿಸಿದಾಗ ಕೆಲವು ಸಮಸ್ಯೆಗಳು ಸೂಚಿಸುವ ಕೆಲವು ವಿಷಯಗಳು ಸಹ ಅವರಿಗೆ ನೆನಪಾಯಿತು. ಬೆಂಕಿ ಕಾಣಿಸಿಕೊಂಡ ಸಮಯದಲ್ಲಿ ಅಗ್ನಿಶಾಮಕ ದಳಕ್ಕೆ ಕರೆ ಮಾಡಲು ಅವರು ಫೋನ್ ಎತ್ತಿದಾಗ ಅವರ ತಂತಿ ಕತ್ತರಿಸಲ್ಪಟ್ಟಿತ್ತು ಮತ್ತು ಯಾರೋ ಸೋಡರ್ ಮನೆಯ ಫೋನ್ ಲೈನ್ ಅನ್ನು ಹೊರಗಿನಿಂದ ಕತ್ತರಿಸಿದ್ದಾರೆ ಎಂದು ತನಿಖೆಯಲ್ಲಿ ಸಾಬೀತಾಯಿತು. ಏಕೆಂದರೆ ಫೋನ್ ಲೈನ್ ಮುರಿದು ಹೋಗಿತ್ತು ಮತ್ತು ಕತ್ತರಿಸಿದಾಗ ಅದರ ಅಂಚುಗಳು ನಯವಾಗಿರುವುದಿಲ್ಲ. ಆದರೆ ಇಕ್ಕಳದಿಂದ ಕತ್ತರಿಸಿದಾಗ ಅಂಚುಗಳು ಸಾಕಷ್ಟು ನಯವಾಗಿ ಕಾಣುತ್ತವೆ. ನಂತರ ಜೆನ್ನಿ ಸೋಡರ್ ಅವರಿಗೆ ನಿಖರವಾಗಿ 12:30ಕ್ಕೆ ಫೋನ್ ರಿಂಗ್ ಆಗಿದ್ದು ನೆನಪಾಯಿತು ಮತ್ತು ಇನ್ನೊಂದು ತುದಿಯಲ್ಲಿ ಜೋರಾಗಿ ನಗುತ್ತಿದ್ದ ಮಹಿಳೆ ಇದ್ದರು. ಅದಕ್ಕೆ ಜೆನ್ನಿ ತಪ್ಪಾದ ಸಂಖ್ಯೆ ಎಂದು ಹೇಳಿ ಕರೆಯನ್ನು ಕಡಿತಗೊಳಿಸಿದರು. ಫೋನ್ ಲೈನ್ 1 ಗಂಟೆ ಕಡಿತಗೊಂಡಿದ್ದರೆ ಮತ್ತು ಅದಕ್ಕೂ ಕೆಲವ ಅರ್ಧ ಗಂಟೆ ಮೊದಲು ಅದಕ್ಕೆ ವಿಚಿತ್ರವಾದ ಕರೆ ಬಂದಿದ್ದಾರೆ. ಫೋನ್ ಲೈನ್ ಬೆಂಕಿ ಕಾಣಿಸಿಕೊಳ್ಳುವ ಅರ್ಧ ಗಂಟೆ ಮೊದಲು ಫೋನ್ ಸಂಪರ್ಕ ಖಂಡಿತಗೊಂಡಿತ್ತು. ಈ ರಾತ್ರಿ ವಿಚಿತ್ರ ಘಟನೆಗಳಿಂದ ತುಂಬಿತ್ತು. ಮೊದಲ ಫೋನ್ ಕರೆ ಮತ್ತು ಬೆಂಕಿಗೆ ಕೆಲವೇ ನಿಮಿಷಗಳ ಮೊದಲು ಜೆನ್ನಿ ಚಾವಣಿಯ ಮೇಲೆ ಏನೋ ಬೀಳುವ ಶಬ್ದವನ್ನು ಸಹ ಕೇಳಿದರು. ಮತ್ತೇನು ಕೇಳಿಸದಿದ್ದಾಗ ಜೆನ್ನಿ ಹೊರಗೆ ಮಲಗಿದರು ಮತ್ತು ಕೆಲವೇ ನಿಮಿಷಗಳ ನಂತರ ಹೊರಗೆ ಹೊಗೆಯ ವಾಸನೆ ಬಂತು. ಇದಲ್ಲದೆ ಜಾರ್ಜ್ ಇಡುತ್ತಿದ್ದ ಏಣಿಯ ಅಪಘಾತದ ಸಮಯದಲ್ಲಿ ಅಲ್ಲಿಂದ ಕಾಣೆಯಾಗಿತ್ತು ಮತ್ತು ಮನೆಯಿಂದ ದೂರದ ಹೊಲದಲ್ಲಿ ಪತ್ತೆಯಾಯಿತು. ಒಂದು ದಿನದ ಹಿಂದೆ ಸಂಪೂರ್ಣವಾಗಿ ಕೆಲಸ ಮಾಡುತ್ತಿದ್ದ ಜಾರ್ಜ್ನ 2 ಟ್ರಕ್ಗಳು ಬೆಂಕಿಯ ಸಮಯದಲ್ಲಿ ಹೇಗೆ ಹಾನಿಗೊಳಗಾದವು? ಈ ಎಲ್ಲ ಘಟನೆಗಳಿಂದಾಗಿ ಜಾರ್ಜ್ ಸೋಡರ್ಗೆ ಈ ಅನುಮಾನ ಬಂತು. ಅವರ ಮಕ್ಕಳು ಸತ್ತಿಲ್ಲ, ಆದರೆ ಅಪಹರಿಸಲ್ಪಟ್ಟಿದ್ದಾರೆ ಎಂಬ ನಂಬಿಕೆಯಾಗಿ ಬದಲಾಯಿತು. ಆದರೆ ತನಿಖೆಯಲ್ಲಿ ಈ ಘಟನೆಗೆ ಕೆಲವು ತಿಂಗಳುಗಳ ಮೊದಲು ವಿಮಾ ಏಜೆಂಟ್ ಜಾರ್ಜ್ ಸೋಡರ್ ಮನೆ ವಿಮೆ ತೆಗೆದುಕೊಳ್ಳಲು ಒತ್ತಾಯಿಸಿದ್ದರು ಎಂದು ತಿಳಿದು ಬಂದಾಗ ಅಂತಹ ಗದ್ದಲದಲ್ಲಿ ಯಾರಾದರೂ ಅವರೊಂದಿಗೆ ಹೇಗೆ ಓಡಿ ಹೋದರು? ಸೋಡರ್ ವಿಮಾ ತೆಗೆದುಕೊಳ್ಳಲು ಸ್ಪಷ್ಟವಾಗಿ ನಿರಾಕರಿಸಿದಾಗ ಏಜೆಂಟ್ ಸೋಡರನ್ನು ಬೆದರಿಸಿ ಅವರ ಮನೆಗೆ ಬೆಂಕಿ ಬಿದ್ದಾಗ ಮಾತ್ರ ಅವನಿಗೆ ಇದು ತಿಳಿಯುತ್ತದೆ ಎಂದು ಹೇಳಿ ಹೊರಟಿ ಹೋಗಿದ್ದನು. ಜನರ ಗಮನವನ್ನು ಬೇರೆಡೆ ಸೆಳೆಯಲು ಯಾರಾದರೂ ಬೆಂಕಿಯನ್ನು ಬಳಸಿಕೊಂಡು ಆ ಸಮಯದಲ್ಲಿ ಮಕ್ಕಳನ್ನು ಅಪಹರಿಸಿದ್ದಾರೆಯೇ? ಎರಡನೆಯ ಸಿದ್ಧಾಂತವೆಂದರೆ ಇಟಲಿಯ ಸರ್ವಾಧಿಕಾರಿ ಮುಸೋಲಿನಿಯ ವಿರುದ್ಧ ಜಾರ್ಜ್ ಸೋಡರ್ನ ಬಹಿರಂಗ ಹೇಳಿಕೆ ಇಟಾಲಿಯನ್ ಮಾಫಿಯಾಗೆ ಇಷ್ಟವಾಗಿರಲಿಲ್ಲ. ಅದಕ್ಕಾಗಿ ಇಟಾಲಿಯನ್ ಮಾಫಿ ಅವರನ್ನು ಗುರಿಯಾಗಿಸಿ ಅವರ ಮಕ್ಕಳನ್ನು ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಂಡಿತು. ಬೆಂಕಿಯ ನಂತರ ಸೋಡಾರ್ ಮಕ್ಕಳನ್ನು ವಿವಿಧ ಸ್ಥಳಗಳಲ್ಲಿ ನೋಡಿದ ಕೆಲವು ಜನರು ಹೇಳಿಕೊಂಡರು. ಒಂದು ಮಹಿಳೆ ವಿಚಿತ್ರ ದಂಪತಿಗಳೊಂದಿಗೆ ಮಕ್ಕಳನ್ನು ಹೋಟೆಲ್ನಲ್ಲಿ ನೋಡಿದ್ದಾರೆ ಎಂದು ಹೇಳಿದರು. ಇತರ ವರದಿಗಳು ಅವರನ್ನು ಕಾರಿನಲ್ಲಿ ಕರೆದೊಯ್ಯುವುದನ್ನು ನೋಡಿದ್ದಾರೆ ಎಂದು ಹೇಳುತ್ತದೆ. ಎಷ್ಟು ಬಾಯಿಗಳು ಅಷ್ಟು ಅಭಿಪ್ರಾಯಗಳು. ಈ ವಿಷಯ ದೃಢಪಟ್ಟಿದೆ. ಸೈನಿಕರ ಮಕ್ಕಳು ಬೆಂಕಿಯಿಂದ ಸತ್ತಿಲ್ಲ ಎಂದು ನಂಬಲಾಗಿತ್ತು. ಹಾಗಾದರೆ ಅವರು ಎಲ್ಲಿಗೆ ಹೋದರು? ಅಪಘಾತದ ಒಂದು ವರ್ಷದ ನಂತರ ಕೆಲವು ಹೊಸ ಸಾಕ್ಷ್ಯಗಳು ಬೆಳಕಿಗೆ ಬಂದವು. ಬೆಂಕಿಗೆ ಶಾರ್ಟ್ ಸರ್ಕ್ಯೂಟ್ ಕಾರಣ ಎಂದು ಹೇಳಿ ಹಿಂದೆ ತನಿಖಾ ತಂಡವು ಹೇಳಿಕೆ ತಪ್ಪಾಯಿತೆಂದು ಸಾಬೀತಾಯಿತು. ಹೊಸ ತನಿಖೆಯಲ್ಲಿ ಬೆಂಕಿಯನ್ನು ಉದ್ದೇಶಪೂರ್ವಕವಾಗಿ ಹಾಕಲಾಗಿದೆ ಎಂದು ತಿಳಿದು ಬಂದಿದೆ. ಆ ಸಮಯದಲ್ಲಿ ಬಸ್ ಚಾಲಕನೊಬ್ಬನು ಹಾದು ಹೋಗುತ್ತಿದ್ದನು. ಅವನು ಬೆಂಕಿಯ ಚೆಂಡಿನಂತಹ ಯಾವುದನ್ನು ಕೆಲವು ಜನರು ಎಸೆಯುವುದನ್ನು ನೋಡಿದ್ದಾಗಿ ಹೇಳಿದನು. ಕೆಲವು ತಿಂಗಳ ನಂತರ ಹಿಮ ಕರಗಿದಾಗ ಮನೆಯ ಬಳಿ ರಬ್ಬರ್ನಂತಹ ದುಂಡುಗಿನ ವಸ್ತು ಸಹ ಪತ್ತೆ ಮಾಡಲಾಯಿತು. ಇದನ್ನು ಪೈನಾಪಲ್ ಬಾಂಬ್ ಎಂದು ಕರೆಯಲಾಗುತ್ತದೆ. ಬೆಂಕಿಗೆ ಕೆಲವು ನಿಮಿಷಗಳ ಮೊದಲು ಜೆನ್ನಿ ಕೇಳಿದ ಶಬ್ದವನ್ನು ನೆನಪಿಸಿಕೊಂಡರು. ಚಾವಣಿಯ ಮೇಲೆ ಏನೋ ಬಿದ್ದ ಕಾರಣ ಆ ಶಬ್ದ ಕೇಳಿಸಿತ್ತು. ಬಹುಶಃ ಅದು ಈ ಪೈನಾಪಲ್ ಬಾಂಬ್ ಆಗಿರಬಹುದು. ಜಾರ್ಜ್ ಮತ್ತು ಜೆನ್ನಿ ಈ ರಹಸ್ಯಕ್ಕೆ ಉತ್ತರವನ್ನು ಕಂಡುಹಿಡಿಯಲು ತಮ್ಮ ಜೀವನವನ್ನು ಮುಡಿಪಾಗಿಟ್ಟರು. ಅವರು ಯಾವುದೇ ಕಲ್ಲನ್ನು ಬಿಡಲಿಲ್ಲ ಮತ್ತು ಸಾಧ್ಯವಿರುವ ಪ್ರತಿಯೊಂದು ಸುಳಿಯನ್ನು ಅನುಸರಿಸಿದರು. ಕಾಣೆಯಾದ ಮಕ್ಕಳ ಚಿತ್ರಗಳನ್ನು ಹೊಂದಿರುವ ದೊಡ್ಡ ಬಿಲ್ ಬೋರ್ಡ್ ಅನ್ನು ಸಹ ಅವರು ಮೂಡಿಸಿದರು ಮತ್ತು ಬಹುಮಾನವನ್ನು ಸಹ ಭರವಸೆ ನೀಡಿದರು. ಸುಮಾರು 20 ವರ್ಷಗಳ ನಂತರ 1960ರಲ್ಲಿ ಬೆನ್ನಿಗೆ ಒಂದು ಪತ್ರ ಬರುತ್ತದೆ. ಆ ಪತ್ರದಲ್ಲಿ ಒಬ್ಬ ಮನುಷ್ಯನ ಚಿತ್ರವಿತ್ತು. ಅದು ಅವರ ಮಗ ಲೂಯಿಸ್ನನ್ನು ಹೋಲುತ್ತಿತ್ತು ಮತ್ತು ಪತ್ರದಲ್ಲಿ ಇಷ್ಟು ಮಾತ್ರ ಬರೆಯಲಾಗಿತ್ತು: ಲೂಯಿಸ್ ಸೋಡರ್, ನಾನು ಸಹೋದರ ಫ್ರಾಂಕಿಯನ್ನು ಪ್ರೀತಿಸುತ್ತಿದ್ದೇನೆ. ಈ ಪತ್ರವನ್ನು ನಿಜವಾಗಿಯೂ ಕಾಣೆಯಾದ 5 ಮಕ್ಕಳಲ್ಲಿ ಒಬ್ಬರು ಬರೆದಿದ್ದಾರೆಯೇ ಅಥವಾ ತಮಾಷೆಯೇ? ಜಾರ್ಜ್ ಮತ್ತು ಜಾನಿ ಈ ಪತ್ರವನ್ನು ತನಿಖೆ ಮಾಡುವ ಖಾಸಗಿ ಪತ್ತೆದಾರರನ್ನು ನೇಮಿಸಿಕೊಂಡರು. ಆದರೆ ಲೂಯಿಸ್ ಸೋಡರ್ನ ಯಾವುದೇ ಕುರುಹು ಕಂಡುಬರಲಿಲ್ಲ. ವರ್ಷಗಳು ಒಂದೊಂದಾಗಿ ಕಳೆದವು. ಆದರೆ ಈ ರಹಸ್ಯವನ್ನು ಪರಿಹರಿಸಲು ಸಾಧ್ಯವಾಗಿರಲಿಲ್ಲ. ಜಾರ್ಜ್ ಸೋಡರ್ 1969ರಲ್ಲಿ ನಿಧನರಾದರು. ಜಾನಿ ಮತ್ತು ಬದುಕುಳಿದ ಅವರ ಮಕ್ಕಳು ಕಾಣೆಯಾದ ಸಹೋದರರ ಸಹೋದರಿಯರ ಬಗ್ಗೆ ಉತ್ತರಗಳು ಕಂಡುಹಿಡಿಯಲು ಪ್ರಯತ್ನಿಸುತ್ತಲೇ ಇದ್ದರು. ಜಾರ್ಜ್ ನಿಧನದ ನಂತರ ಜಾನಿ ಕುಟುಂಬದ ಮನೆಯನ್ನು ಬಿಡಲಿಲ್ಲ. ಮನೆಯ ಸುತ್ತಲೂ ಬೇಲಿ ಹಾಕಿ ಹೊಸ ಕೋಣೆಗಳು ನಿರ್ಮಿಸಿದರು. ಅವಳು ತನ್ನ ಜೀವನದುದ್ದಕ್ಕೂ ದುಃಖದಿಂದಾಗಿ ಯಾವಾಗಲೂ ಕಪ್ಪು ಬಟ್ಟೆಗಳನ್ನು ಧರಿಸುತ್ತಿದ್ದರು. 1989ರಲ್ಲಿ ಜಾನಿ ನಿಧನದ ನಂತರ ಕುಟುಂಬವು ಅಂತಿಮವಾಗಿ ಕಾಣೆಯಾದ ಮಕ್ಕಳಿಗಾಗಿ ಹಾಕಲಾಗಿದ್ದ ಹಳೆಯ ಮತ್ತು ಧರಿಸಿದ್ದ ಬಿಲ್ ಬೋರ್ಡ್ ಅನ್ನು ತೆಗೆಯಲಾಯಿತು. ಈ ಮಕ್ಕಳು ದುರಂತದ ಬಲಿಪಶುಗಳಾಗಿದ್ದರೆಯೇ ಅಥವಾ ಕೆಲವು ದೊಡ್ಡ ಪಿತೂರಿಯ ಭಾಗವಾಗಿದ್ದರೆಯೇ? ಇಂದು ಎಂದಿಗೂ ಪರಿಹರಿಸಲಾಗದ ರಹಸ್ಯ. ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.